CCN ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್.
ಬೋಲೋ ಭಾರತ್ ಮಾತಾ ಕಿ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು. ನ್ಯಾಯಯುತ ಬೇಡಿಕೆ ಸರ್ಕಾರ ಈಡೇರಿಸಲೇಬೇಕು. ನ್ಯಾಯಯುತವಾದ ನಮ್ಮ ಬೇಡಿಕೆ ಸರ್ಕಾರ ಈಡೇರಿಸಲೇಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಅನಿಲ್ ಕುಮಾರ್, ಗ್ರಾಮ ಪಂಚಾಯತ್ ಮಳೆಗಾಂವ್. ನಾವು 2 ದಿವಸ ಆಯಿತು ಅಂದರೆ ದಿನಾಂಕ 4 ಮತ್ತು 5 ರಾಜ್ಯಾದ್ಯಂತ ಅಂದರೆ ಬೆಂಗಳೂರು ಫ್ರೀಡಮ್ ಪಾರ್ಕ್ನಲ್ಲಿ ಹೋಗಿ ಇಡೀ ಕರ್ನಾಟಕ ರಾಜ್ಯ ತುಂಬ ಏನು ಸತ್ಯಾಗ್ರಹ ಮಾಡಿ ಅಂದ್ರೆ ಒಂದು ಅನಿರ್ದಿಷ್ಟ ಹೋರಾಟ ಕೈಗೊಂಡಿದ್ದೇವೆ. ಇವತ್ತೇನಾದಂದ್ರೆ ಎಲ್ಲ 31 ಜಿಲ್ಲೆಗಳ ಜಿಲ್ಲಾ ಪಂಚಾಯತ್ ಮುಂಗಡದಲ್ಲಿ ನಡೀತಾ ಇದೆ ಅನಿರ್ದಿಷ್ಟ ಹೋರಾಟ. ನಮ್ಮದು ಬೇಡಿಕೆ ಇಷ್ಟೇ. ನಮ್ಮದು ಜೊತೆ 11 ಒಕ್ಕೂಟಗಳ ಸಂಘಗಳಿದ್ದಾವೆ ಮತ್ತು ಗ್ರಾಮ ಪಂಚಾಯತ್ ಒಕ್ಕೂಟ ಸಂಘದ ಹೆಸರು ಇದಕ್ಕೆ ಸಹಮತಿ ನೀಡ್ತಾ ಇದ್ದಾರೆ. ಹಾಗಾಗಿ ಈಗ ಹೇಳ್ದಂತೆ ಎಲ್ಲ 19 ಏನು ಒಕ್ಕೂಟಗಳಿವೆ, ಅವರ ಮೂಲಭೂತ ಬೇಡಿಕೆ ಮತ್ತು ಎಲ್ಲ ಬೇಡಿಕೆಗಳು ನ್ಯಾಯಯುತವಾಗಿದೆ. ಮತ್ತು ಎಲ್ಲ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಏನು 31 ಜಿಲ್ಲೆಗಳಿರುವಂಥ 6021 ಗ್ರಾಮ ಪಂಚಾಯತಿ ಏಕಕಾಲದಲ್ಲಿ ಬಿ ದರ್ಜೆ ಮಾಡಬೇಕು. ಮತ್ತು ಒಂದು ಜ್ಯೇಷ್ಠತೆ ಪಟ್ಟಿ ಸುಮಾರು ವರ್ಷಗಳಿಂದ 2010ರಲ್ಲಿ ನಮ್ಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಹುದ್ದೆ ಅವಾಗಿನಿಂದ ಇದು ಆಗಿತ್ತು, ಇಲ್ಲಿವರೆಗೆ ನಡೆದಿದೆ. ಅದು ಸುಮಾರು 13-14 ವರ್ಷ ಆಯಿತು. ಬಟ್ ಜ್ಯೇಷ್ಠ ಪಟ್ಟಿ ರಾಜ್ಯ ಸರ್ಕಾರವು ಇನ್ನೂ ಪ್ರತಿಷ್ಠಿಸಿಲ್ಲ. ಹಾಗಾಗಿ ಇದು ಅದಕ್ಕೊಂದು ಹೋರಾಟ ಇದೆ. ಮತ್ತು ಗ್ರಾಮ ಪಂಚಾಯತ್ ಸಾಕಷ್ಟು ಯೋಜನೆಗಳು ಇಡೀ ನಮ್ಮ ಭಾರತ ಅನ್ನೋದೊಂದು ಪ್ರಜಾಸತ್ತಾತ್ಮಕ ಒಂದು ದೇಶ ಇದೆ. ಈ ದೇಶದಲ್ಲಿ ಕರ್ನಾಟಕವು ಪ್ರತಿಯೊಂದು ಕ್ಷೇತ್ರದಲ್ಲಿ ಮುಂಚೂಣಿ ಇದೆ. ಇದರಲ್ಲಿ ಮುಂಚೂಣಿ ಇರುವಂತೆ ಸರ್ಕಾರದ ಪ್ರತಿಯೊಂದು ಯೋಜನೆಗಳು ಗ್ರಾಮ ಪಂಚಾಯತಿಗೆ ಬರ್ತಾ ಇದ್ದಾವೆ. ಮತ್ತು ಮಾನ್ಯ ಸಚಿವರು ಇವಾಗೇನು ನೀಲಿ ನಕ್ಷೆ ಏನು ಮಾಡ್ತಾ ಇದ್ದಾರೆ, 29 ಇಲಾಖೆಗಳು, ಎರಡು ಕ್ಷೇತ್ರದ ಇಲಾಖೆಗಳ ಆಲ್ರೆಡಿ ನಮಗೆ ಅಂತ ಗ್ರಾಮ ಪಂಚಾಯತ್ ವರ್ಗಾಯಿಸಿದರೆ ನಾವು ಪ್ರತಿಯೊಂದು 29 ಇಲಾಖೆಗಳೇ ನಿರ್ವಹಣೆ ಮಾಡಿ ಅಭಿವೃದ್ಧಿ ಮಾಡಿ ಆಡಳಿತ ನಮ್ಮ ಗ್ರಾಮ ಪಂಚಾಯತ್ನಿಂದ ನಡ್ಸೋಕ್ಕೆ ನಾವು ರೆಡಿ ಇದ್ದೇವೆ. ನಮ್ಮ ಮೂಲಭೂತವಾದ ಸೌಕರ್ಯ ಮತ್ತು ಮೂಲಭೂತವಾದ ಬೇಡಿಕೆಗಳು ನೀವು ಈಡೇರಿಸ್ಕೊಂಡಲ್ಲಿ ಇಡೀ ಭಾರತ ದೇಶಕ್ಕೆ ಒಂದು ಮಾದರಿ ಆಗ್ತದೆ. ಮತ್ತು ನಮ್ಮ ಏನು ಅನಿರ್ದಿಷ್ಟ ಹೋರಾಟ ಇಷ್ಟೇ, ಎಲ್ಲರ ಬೇಡಿಕೆ ರಾಜ್ಯ ಸರ್ಕಾರ ಸ್ಪಂದಿಸಬೇಕು. ನಮ್ಮ ಸಚಿವರು ನಮಗೆ ಸ್ಪಂದಿಸಿ ನಮ್ಮ ಎಲ್ಲ ಗ್ರಾಮ ಪಂಚಾಯತ್ ಅಂದರೆ ಎಲ್ಲ 6021 ಏನು ಗ್ರಾಮ ಪಂಚಾಯತ್ಗಳು ಎಲ್ಲ PDOಗಳು ಏಕಕಾಲಕ್ಕೆ ಮೇಲ್ದರ್ಜೆ ಏರಿಸಿದಲ್ಲಿ ನಮ್ಮ ಗ್ರಾಮ ಪಂಚಾಯತ್ ನಡೆಯುವ KDP meeting ಇರ್ಬೋದು, ಮತ್ತು ಬೇರೆ ಬೇರೆ ಇಲಾಖೆಗಳ ಮೇಲ್ಚಾಣೆ ಇರ್ಬೋದು, ಅಭಿವೃದ್ಧಿ ಇರ್ಬೋದು, ಆಡಳಿತ ಹಂತದಲ್ಲಿ ಇರ್ಬೋದು, ಮತ್ತು ಸ್ಥಾಯಿ ಸಮಿತಿಗಳು ನೋಡ್ಕೊಂಬೋದಿರ್ಬೋದು, ಪ್ರತಿಯೊಂದು ಇದು ನಾವು ಒಂದು ಅಭಿವೃದ್ಧಿ ಇದು ಮಾಡೋಕ್ಕಾಗ್ತದಂತ ಈ ಮೂಲಕ ತಿಳಿಸ್ತೀನಿ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಅನಿಲ್ ಕುಮಾರ್, PDO, ಗ್ರಾಮ ಪಂಚಾಯತ್ ಮಳೆಗಾಂವ್, ಬೀದರ್ ಜಿಲ್ಲೆ.
ನಮ್ಮ ರಾಜ್ಯ ಅಧ್ಯಕ್ಷರ ಒಂದು ನಿರ್ದೇಶನದ ಮೇರೆಗೆ ಪ್ರತಿಯೊಂದು ಜಿಲ್ಲೆಯಲ್ಲಿ 31 ಜಿಲ್ಲಾ ಪಂಚಾಯಿತಿಗಳಲ್ಲಿಯೂ ಕೂಡ ನಾವು ಇದೇ ಹೋರಾಟವನ್ನು ಮುಂದುವರಿಸ್ತಾ ಇದ್ದೀವಿ. ಮಾನ್ಯ ಸಚಿವರು 10ನೇ ತಾರೀಕಿಗೆ ಸಮಯವನ್ನು ನಿಗದಿಪಡಿಸಿದ್ದಾರೆ. ಅವರು 10ನೇ ತಾರೀಕಿನ ಒಳಗಡೆ ಏನಾದರೂ ಅವರು ಒಂದು ಸ್ಪಷ್ಟವಾದ ಆದೇಶವನ್ನು ಹೊರಡಿಸಿದ್ದೇ ಆಗಿದ್ದಲ್ಲಿ ನಾವು ಈ ಹೋರಾಟವನ್ನು ಹಿಂದಕ್ಕೆ ಪಡ್ಕೊಳ್ತೀವಿ. ಇಲ್ಲದಿದ್ದಲ್ಲಿ ನಾವು ಮುಂದೆ ಮತ್ತೆ ನಮ್ಮ ಎಲ್ಲ ಬೇಡಿಕೆಗಳನ್ನು ಸಿಗುವವರೆಗೆ ನಾವು ಹೋರಾಟ ಮಾಡಬೇಕಾಗ್ತದೆ. ಅದಕ್ಕಾಗಿ ನಾವು ಮಾನ್ಯ ಸಚಿವರಲ್ಲಿ ಈ ರೀತಿಯಾಗಿ ನಮ್ಮ ಸರ್ಕಾರಿ ನೌಕರರಿಗೆ ಬೀದಿಗೆ ಬಿಡದೆ ಅವರು ಒಂದು ರೀತಿಯಿಂದ ನಮಗೆಲ್ಲ ನಮ್ಮ ಸಮಸ್ಯೆಗಳನ್ನು ಸ್ಪಂದಿಸಿ ಅವರು ಸ್ಪಷ್ಟವಾದ ಆದೇಶ ಕೊಡಬೇಕು ಅಂತ ನಾನು ಅವರಲ್ಲಿ ಮನವಿ ಮಾಡ್ಕೊಳ್ತೀವಿ. ಅದೇ ರೀತಿಯಾಗಿ ಇಂದು ನಾವು ಗ್ರಾಮ ಪಂಚಾಯಿತಿಯ ಸದಸ್ಯರ ಬೇಡಿಕೆ ಏನಿದೆ ಅಂತಂದರೆ 1993ರ ಏನು ಸಂವಿಧಾನದ ಆ್ಯಕ್ಟ್, ನಮ್ಮ ಪಂಚಾಯತ್ ರಾಜ್ ಆ್ಯಕ್ಟ್ ಇದೆ, ಅದರ ಮೂಲಕ ಅವರಿಗೆ ಅಧಿಕಾರನೇ ಕೊಟ್ಟಿಲ್ಲ. ಗ್ರಾಮ ಪಂಚಾಯತಿ ಸದಸ್ಯರಾಗಲಿ ಅಧ್ಯಕ್ಷರಾಗಿರಲಿ ನೇರವಾಗಿ ತಾಲೂಕಾ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಸರ್ಕಾರನೇ ಆಡಳಿತ ನಡೆಸ್ತಾ ಇದೆ ಪರೋಕ್ಷವಾಗಿ. ಹಾಗಾಗಿ ನಮ್ಮ ಸದಸ್ಯರು ಕೂಡ ಬೇಡಿಕೆ ಏನಿದೆ ಅಂತಂದರೆ ಅವ್ರದ್ದು ನಿಗದಿತ ವೇತನ ಸಿಗಬೇಕು ಅವರಿಗೆ ಒಂದು ಕೇರಳ ಮಾದರಿಯಲ್ಲಿ. ಅದೇ ರೀತಿಯಾಗಿ ನಮ್ಮ ದ್ವಿತೀಯ ದರ್ಜೆ ಲೆಕ್ಕ ಸಹಾಯಕರು ಮತ್ತು ಕರ ವಸೂಲಿಗಾರರು ಮತ್ತು ಏನು ವಾಟರ್ಮ್ಯಾನ್ಗಳಿದ್ದಾರೆ, ಅವರಿಗೂ ಕೂಡ ಒಂದು ಸೇವಾ ಭದ್ರತೆ ಇರಬೇಕು. ನಮಗೆ ಈಗ ಪಂಚಾಯತ್ನಲ್ಲಿ ನೋಡಿ ನಾವು ಕೆಲಸ ಮಾಡ್ತಿರುವಾಗ ಯಾರಾದರೂ ಒಬ್ಬರು ಬಂದು ನಮ್ಮ ಮೇಲೆ ಹಲ್ಲೆ ಮಾಡಿದಾಗ ಅದಕ್ಕೆ ನಮ್ಗೆ ಯಾವುದೇ ಭದ್ರತೆ ಇಲ್ಲ. ನಾವು ಪೊಲೀಸ್ ಸ್ಟೇಷನ್ಗೆ ಹೋದರೂ ಕೂಡ ಅವರು ನಮ್ಮ ಕಂಪ್ಲೇಂಟ್ ತಗೊಳ್ತಾ ಇಲ್ಲ. ಈ ರೀತಿಯಾದ ಒಂದು ಪದ್ಧತಿಯಲ್ಲಿ ನಾವು ನಮ್ಮ ಜೀವವನ್ನು ಕೈಯಲ್ಲಿ ಹಿಡ್ಕೊಂಡು ನಾವು ಕೆಲಸ ಮಾಡ್ತಾ ಇದ್ದೀವಿ. ಅದಕ್ಕಾಗಿ ನಮ್ಗೆ ಸೇವಾ ಭದ್ರತೆನೇ ಇಲ್ಲದಂಗೆ ಆಗ್ಬಿಟ್ಟಿದೆ. ಅದ್ರ ಸಲುವಾಗಿ ನಮ್ಮ ಸೇವಾ ಭದ್ರತೆ ಮತ್ತು ನಮ್ಮ ಎಲ್ಲ ನಮ್ಮ ಬಡ್ತಿಗಳು ಮತ್ತು ನಮ್ಮ ಇಡೀ ನಮ್ಮ ಎಲ್ಲ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳನ್ನು ಏಕಕಾಲದಲ್ಲಿ 1500 ಅದರ ಜೊತೆನೇ ಎಲ್ಲ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳನ್ನು ಗ್ರೂಪ್ ಬಿ ಮಾಡಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ನಾವು ಈ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ಆಪರೇಟರ್ಗಳಾಗಿರ್ಬೋದು, ಬಿಲ್ ಕಲೆಕ್ಟರ್ಗಳಾಗಿರ್ಬೋದು, ಸ್ವಚ್ಛತಾಗಾರರಾಗಿರ್ಬೋದು, ವಾಟರ್ಮ್ಯಾನ್ಗಳಾಗಿರ್ಬೋದು, ಎಲ್ಲರ ಬೇಡಿಕೆಗಳು ಕೂಡ ಸ್ಪಷ್ಟವಾಗಿ ಸರ್ಕಾರ ಈಡೇರಿಸಿದ್ದೇ ಆಗಿದ್ದಲ್ಲಿ ನಾವು ಈ ಹೋರಾಟವನ್ನು ಹಿಂಪಡಿತೀವಿ. ಇಲ್ಲದಿದ್ದಲ್ಲಿ ನಾವು ಹೀಗೆ ಅನಿರ್ದಿಷ್ಟವಾಗಿ ನಾವು ಮುಂದುವರಿಸ್ತೀವಿ ಅಂತ ನಾನು ಹೇಳಿಕ್ ಬಯಸ್ತೀನಿ.
ನಿಮ್ಮ ಹೆಸರು?
ನನ್ನ ಹೆಸರು ವಿಜಯ್ ಕುಮಾರ್ ಮಲ್ಕಾಪುರೆ, PDO.